ಪ್ರದೇಶಗಳಲ್ಲಿ ಅಲ್ಲಲ್ಲಿ ಧ್ವಜವನ್ನು ನೆಟ್ಟು ಅದಕ್ಕೆ ಶಿವಾಜಿಯ ಧ್ವಜವನ್ನು ಹಾಕಿದ್ದಾರೆ. ಶಿವಾಜಿಗೂ ಕರಾವಳಿಗೂ ಏನ್ ಸಂಬಂಧ? ಶಿವಾಜಿ ಅನ್ನುವಂಥದ್ದು ಬಲಪಂಥದ ಐಕಾನ್ ಆಗಿದ್ದಾನೆ. ಈಗ ಒಂದು ಕಾಲದಲ್ಲಿ ಕರಾವಳಿಯ ಮೇಲೆ ದಾಳಿ ಮಾಡಿ ದಂಡೆತ್ತಿ ಬಂದು ದರೋಡೆಯನ್ನ ಮಾಡಿ ಹೋದಂತಹ ವ್ಯಕ್ತಿಯನ್ನ ಇವತ್ತು ಮೆರೆಸುವಂತ ಕೆಲಸವನ್ನ ಕುಡ್ಲದ ಜನ ಮಾಡ್ತಾ ಇದ್ದಾರೆ, ಕರಾವಳಿಯ ಜನ ಮಾಡ್ತಾ ಇದ್ದಾರೆ. ಇವತ್ತು ಕರಾವಳಿಯಲ್ಲಿ ಕಳೆದ ಎರಡು ಮೂರು ದಿವಸಗಳಿಂದ ಒಂದು ದೊಡ್ಡ ಚರ್ಚೆಯಲ್ಲಿದೆ. ಕರಾವಳಿಯ ಗ್ರಾಮ ಸಭೆಗಳಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮ ಸಭೆಗಳಲ್ಲಿ ತುಳುವನ್ನ ಮಾತಾಡುವಂತಿಲ್ಲ ಅನ್ನುವಂಥ ಒಂದು ಸುತ್ತೋಲೆಯನ್ನ ಸರ್ಕಾರ ಕೊಟ್ಟಿದೆ ಅಥವಾ ಜಿಲ್ಲಾಡಳಿತ ಕೊಟ್ಟಿದೆ. ಆದ್ರಿಂದ ಇದನ್ನ ಹಿಂತೆಗೆದುಕೊಳ್ಬೇಕು ಅನ್ನುವಂಥದ್ದು ಒಂದು ತುಳುನಾಡಿನ ಒಂದು ದೊಡ್ಡ ಚರ್ಚೆಯಾಗಿ ಶುರುವಾಗಿದೆ. ಯಾಕೆ ಗ್ರಾಮ ಸಭೆಯಲ್ಲಿ ತುಳು ಮಾತಾಡಬಾರ್ದು ಅನ್ನುವಂಥದ್ದು. ಜೊತೆಗೆ ಅದ್ರ ಜೊತೆಗೇನೆ ಅದು ಬಹಳ ಒಳ್ಳೆ ಚರ್ಚೆ ಅದು. ಹೌದು, ನಮ್ಮ ತುಳುನಾಡಿನ ಅಸ್ಮಿತೆ ಏನಿದೆ ಅದನ್ನು ನಾವು ಉಳಿಸ್ಕೊಳ್ಬೇಕು. ಅದರ ಜೊತೆಗೇನೆ ತುಳು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಬಾರ್ದು, ಇದನ್ನ ಕುಡ್ಲ ಅಂತ ಹೇಳಬೇಕು ಅನ್ನೋದು ಅದು ಕೂಡ ಬಹಳ ಒಳ್ಳೇದೇ. ಆಯ್ತು, ಕುಡ್ಲ ಅಂತ ಹೇಳಬೇಕು, ಇದು ಈ ಅಸ್ಮಿತೆ ಇರಬೇಕು. ಆದ್ರೆ ಈ ಕುಡ್ಲ ಮತ್ತು ತುಳುನಾಡಿನ ಸಾಂಸ್ಕೃತಿಕ ಒಂದು ಚಹರೆ ಏನಿದೆ ಅಥವಾ ಸಾಂಸ್ಕೃತಿಕ ಇತಿಹಾಸ ಏನಿದೆ ಅದಕ್ಕೆ ಧಕ್ಕೆಯಾದಂಥ ಸಂದರ್ಭದಲ್ಲಿ ಈ ತುಳುನಾಡು ಅನ್ನುವಂಥ ಹೋರಾಟಗಾರ ಯಾರಿದ್ದಾರೆ ಅಥವಾ ನಾವು ತುಳುನಾಡು ಅಂತ ಹೆಮ್ಮೆ ಯಾರು ಪಡ್ಕೊಳ್ತೀವಿ ಅವರೆಲ್ಲರೂ ಕೂಡ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿರುವಂಥದ್ದು ಅವರ ಜವಾಬ್ದಾರಿ ಅಲ್ವಾ ಅನ್ನುವಂಥ ಪ್ರಶ್ನೆಯನ್ನು ನಾವು ಇಡೀ ತುಳುನಾಡಿಗೆ ಕೇಳಬೇಕಾಗತ್ತೆ. ಕುಡ್ಲ ಅನ್ನುವಂಥದ್ದನ್ನ ಇವತ್ತು ಕುಡ್ಲ ಅನ್ನುವಂಥದ್ದು ಹೆಮ್ಮೆ ನಮ್ದು, I love you Kudla, I love Kudla ಅನ್ನುವಂಥದ್ದನ್ನ ಬೋರ್ಡ್ ಹಾಕುವಂಥವ್ರು ಅವರು ಕೂಡ ಇವತ್ತಿನ ಕರಾವಳಿಯ ಸಂಸ್ಕೃತಿಗೆ, ತುಳುನಾಡಿನ ಸಂಸ್ಕೃತಿಗೆ, ಕುಡ್ಲದ ಸಂಸ್ಕೃತಿಗೆ ತೊಂದರೆ ಆದಾಗ ಪ್ರತಿಕ್ರಿಯೆ ನೀಡಿದಾರಾ ಅನ್ನುವಂಥ ಪ್ರಶ್ನೆಯನ್ನ ಕೇಳಬೇಕು. ಕುಡ್ಲ ಅನ್ನುವಂಥ ಪ್ರಶ್ನೆ, ಕುಡ್ಲ ಅನ್ನುವಂಥ ಹೆಸರು ಹೇಗೆ ಬಂತು ಕರಾವಳಿಗೆ? ಕುಡ್ಲ ಅನ್ನುವಂಥ ಹೆಸರು ಅದು ಬಂಗರಸರ ಕಾಲದಲ್ಲಿ ಇರಲಿಲ್ಲ, ಅಥವಾ ಅಜಿಲರ ಕಾಲದಲ್ಲೂ ಇರಲಿಲ್ಲ, ಅದು ಚೌಟರ ಕಾಲದಲ್ಲೂ ಇರಲಿಲ್ಲ, ಅಥವಾ ಪೋರ್ಚುಗೀಸರ ಕಾಲದಲ್ಲೂ ಇರಲಿಲ್ಲ. ಕುಡ್ಲ ಅನ್ನುವಂಥ ಹೆಸರು ಬಂದಿದ್ದೇ ಟಿಪ್ಪು ಸುಲ್ತಾನಿಂದ ಅಥವಾ ಹೈದರಾಲಿಯಿಂದ. ಹೈದರಾಲಿ ಮಂಗಳೂರು ನಗರವನ್ನ ಕೊಡಿಯಾಲ್ ಅಂತ ಕರೀತಾರೆ. ಕೊಡಿಯಾಲ್ ಅಂತ ಯಾಕೆ ಕರೀತಾರೆ ಅಂತಂದ್ರೆ ಅವರಿಗೆ ಆ ಪೋರ್ಚುಗೀಸರು ಕರೆಯುವಂತ ಮಂಗಳೂರು ಅನ್ನುವಂಥದ್ದನ್ನ ಕರೀಲಿಕ್ಕೆ ಹೈದರಾಲಿಗೆ ಇಷ್ಟ ಇರುವುದಿಲ್ಲ. ಆ ಕಾರಣಕ್ಕಾಗಿ ಹೈದರಾಲಿ ಮಂಗಳೂರನ್ನ ಕೊಡಿಯಾಲ್ ಅಂತ ಹೇಳಿ ಕರೀತಾರೆ. ಮಂಗಳೂರು ಬಂದರನ್ನ ರಾಯಲ್ ಪೋರ್ಟ್ ಅಂತ ಕರೀತಾರೆ. ಕೊಡಿಯಾಲೆ ಕನಿಷ್ಠ ಕ್ರಮೇಣ ಕುಡ್ಲ ಆಗುತ್ತೆ. ಇದು ಇದು ಕುಡ್ಲದ ಇತಿಹಾಸ, ಇದು ತುಳುನಾಡಿನ ಇತಿಹಾಸ, ಕೊಡಿಯಾಲ್ನ ಇತಿಹಾಸ. ಇದು ಕೊಡಿಯಾಲ್ ಅನ್ನುವಂಥದ್ದು ಹೈದರಾಲಿಗೆ ಎಲ್ಲಿಂದ ಸಿಗುತ್ತೆ ಅಂತ ಹೇಳಿದ್ರೆ ಕೊರಗರ ಕೊಡ್ಡೇಲಿಂದ ಸಿಗುತ್ತೆ. ಕೊರಗರ ಕೊರಗರು ಮಂಗಳೂರು ನಗರವನ್ನ ಮಂಗಳೂರನ್ನ ಕೊಡ್ಡೇಲ್ ಅಂತ ಕರೀತಾರೆ, ಅಲ್ಲಿಂದ ಆ ಶಬ್ದ ಸಿಗುತ್ತೆ. ಆದ್ರಿಂದ ಈ ಈ ರೀತಿಯ ಕುಡ್ಲದ ಸಂಸ್ಕೃತಿ, ಕುಡ್ಲದ ಈ ರೀತಿಯ ಬಹುಸಂಸ್ಕೃತಿ ಏನಿದೆ ಅಥವಾ ಕುಡ್ಲದ ಈ ರೀತಿಯ ಪರಂಪರೆಗಳೇನಿದೆ ಅದಕ್ಕೆ ತೊಂದರೆಯಾದಾಗ ಕುಡ್ಲದ ಜನ ಮಾತಾಡಬೇಕು, ತುಳುನಾಡಿನ ಜನ ಮಾತಾಡಬೇಕು ಅನ್ನೋದನ್ನ ನಾವು ಕುಡ್ಲದವರಿಗೆ, ತುಳುನಾಡಿನ ಹೋರಾಟಗಾರರಿಗೆ ಅಥವಾ ತುಳು ರಕ್ಷಣೆಗಾಗಿ ಹೋರಾಡ್ತಾ ಇರುವವರಿಗೆ, ಅದರ ಅದನ್ನ ಹೆಮ್ಮೆ ಪಡುವವರಿಗೆ ನಾವು ಅದನ್ನ ಸ್ಪಷ್ಟವಾಗಿ ಹೇಳುವಂತವರಾಗಬೇಕು, ಅದನ್ನ ಹೇಳಬೇಕಾಗುತ್ತೆ.